Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಮಂಗಳವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ವಿಶೇಷ ಏನಂದರೆ ಚಲುವನಾರಾಯಣ ಸ್ವಾಮಿದು, ಅಂದರೆ ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿದು ವೈರ್ಮುಡಿ ಜೊತೆಗೆ ನಮ್ಮ ಅತ್ತೆ ಮಾವಂದು ವೆಡ್ಡಿಂಗ್ ಆ್ಯನಿವರ್ಸರಿ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಬಾಗಿಲೆಲ್ಲ ತೊಳೆದು ರಂಗೋಲಿನ ಹಾಕೋತಾ ಇದ್ದೀನಿ. ಅತ್ತೆನೇ ಸೊ ಇವತ್ತು ನಾನೇ ಪೂಜೆ ಮಾಡ್ತೀನಿ ಅಂದರು ಬೆಳಗ್ಗೆನೇ. ಅದಕ್ಕೋಸ್ಕರ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲನೂ ಹಾಕ್ಕೊಡ್ತಾ ಇದ್ದೀನಿ. ಇವತ್ತು ಯಾವ ರೀತಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ರಂಗೋಲೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಇವಾಗ ಬೆಳಗ್ಗೆನೇ ಪೂಜೆ ಮಾಡ್ತೀನಿ ಅಂತ ಹೇಳ್ತಲ್ಲ ಅಮ್ಮ, ಅದಕ್ಕೋಸ್ಕರ ತಿಂಡಿ ಮಾಡೋಕ್ಕೂ ಮುಂಚೆನೇ ಇವಾಗ ಮನೆ ಕಸ ಎಲ್ಲನೂ ಗುಡಿಸ್ಕೊಡ್ತಾ ಇದ್ದೀನಿ. ಗುಡಿಸ್ಬಿಟ್ಟು ಮನೆಯೆಲ್ಲ ಒರೆಸ್ಕೊಟ್ಬಿಟ್ರೆ ಆಮೇಲೆ ನಾನು ತಿಂಡಿ ಮಾಡ್ಕೋತೀನಿ, ಅಮ್ಮ ಪೂಜೆ ಮಾಡ್ಕೋತಾರೆ, ಅಂದರೆ ನಮ್ಮ ಅತ್ತೆ ಪೂಜೆ ಮಾಡ್ಕೋತಾರೆ ಅಂದ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಇವಾಗ ಮನೇನ ಒರೆಸ್ಕೊತಾ ಇದ್ದೀನಿ. ಮನೆಯೆಲ್ಲ ಒರೆಸಾದ್ಮೇಲೆ ನಾನು ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮನೂ ಬಂದು ಇವಾಗ ಸ್ನಾನ ಮಾಡ್ಕೊಬಂದರು. ಇವಾಗ ನಾನು ಮನೆ ಒರೆಸ್ಕೊಡ್ತಾ ಇದ್ದೀನಿ. ಇವಾಗ ಪೂಜೆ ಮಾಡ್ತಾರೆ ಅವರು. ಇವಾಗ ನಾನು ಅಡುಗೆ ಮನೆಗೆ ಅಂತ ಬಂದೆ. ರಾತ್ರಿ ತೊಳೆದಿದ್ನಲ್ಲ ಪಾತ್ರೆ, ಅದೆಲ್ಲನೂ ಎತ್ತಿಡ್ತಾ ಇದ್ದೀನಿ. ಎಷ್ಟೇ ಲೇಟಾದರೂ ನಾನು ನೈಟು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಮತ್ತು ಪಾತ್ರೆ ಎಲ್ಲನೂ ತೊಳೆದ್ಬಿಟ್ಟೆ ನಾನು ಮನ್ಕೊಳ್ಳೋದು. ಯಾಕಂತಂದರೆ ಜಿರಳೆಗಳು ಜಾಸ್ತಿ ಆಗುತ್ತೆ. ಅದರಲ್ಲೂ ನೈಟ್ ಹೊತ್ತು ಹಂಗೇನೆ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡದೆ ಮನ್ಕೋಬಾರ್ದು. ಅದಕ್ಕೋಸ್ಕರ ನಾನು ನೈಟೇ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ದಬಾಕ್ಬಿಟ್ಟು ಮನ್ಕೋತೀನಿ. ಬೆಳಗ್ಗೆ ಅಷ್ಟರಲ್ಲಿ ಪಾತ್ರೆ ತೊಳೆದಿದ್ದ ನೀರೆಲ್ಲ ಸೋರಿರುತ್ತೆ. ಬೆಳಗ್ಗೆ ಎದ್ದು ನಾನು ಅಡುಗೆ ಮನೆಗೆ ಬಂದು ಎಲ್ಲನೂ ನೀಟಾಗಿ ಜೋಡಿಸ್ಕೋತೀನಿ. ಎಲ್ಲೆಲ್ಲಿ ಮಡಗಬೇಕು ಅಲ್ಲಲ್ಲಿ ಇಟ್ಬಿಟ್ಟು ನಾನು ಜೋಡಿಸ್ಕೋತೀನಿ. ಅದಾದಮೇಲೆ ಇವಾಗ ಕಾಫಿಗೆ ಅಂತ ಅಂದ್ಬಿಟ್ಟು ಇಡ್ತಾಯಿದ್ದೀನಿ. ಕಾಫಿಗೆ ಸ್ವಲ್ಪ ಸಕ್ಕರೆ ಎಲ್ಲ ಖಾಲಿಯಾಗಿತ್ತು ಡಬ್ಬದಲ್ಲಿ, ಅದಕ್ಕೋಸ್ಕರ ಇವಾಗ ಸಕ್ಕರೆ ಎಲ್ಲನೂ ಹಾಕ್ಕೊಂಡು ನನ್ನ ಮಗನಿಗೆ ಇವಾಗ ಹಾಲನ್ನ ಇಟ್ಟಿದ್ದೀನಿ. ಅವನು ಎದ್ದು ಬಂದು ನಂಗೆ ಹಾಲು ಬೇಕು ಅಂತಂದ. ಅದಕ್ಕೋಸ್ಕರ ಅವನಿಗೆ ಫಸ್ಟು ಇವತ್ತು ಹಾಲನ್ನ ಕಾಯಿಸ್ಕೊಡ್ತಾಯಿದ್ದೀನಿ. ಹಾಲು ಕಾಯಿಸ್ಕೊಂಡು ಅವ್ನು ಕೊಟ್ಟಾದಮೇಲೆ ನಮಗೂ ಕಾಫಿ ಮಾಡಿಕೊಂಡೆ. ಎಲ್ಲ ಕಾಫಿ ಎಲ್ಲ ಮಾಡಿಕೊಂಡು ಕುಡ್ದಾದ್ಮೇಲೆ ಇವತ್ತು ತಿಂಡಿಗೆ ನಾನು ಟೊಮೊಟೊ ಬಾತನ್ನ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಟೊಮೊಟೊ ಎಲ್ಲನೂ ಒಂದು 5ರಿಂದ 6 ಟೊಮೊಟೊನ ತಗೊಂಡು ಈ ಥರ ಸಣ್ಣದಾಗಿ ಹಚ್ಕೊಡ್ತಾ ಇದ್ದೀನಿ. ಜೊತೆಗೆ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ನಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂತನ್ನೋರು ನೀವು ಬೇಕಾದ್ರೆ ಬರೀ ಖಾರದ ಪುಡಿ ಇರುತ್ತಲ್ಲ ಮೆಣಸಿನ್ಕಾಯಿ ಪುಡಿ, ಅದನ್ನು ಬಳಸ್ಬೋದು. ಎಲ್ಲ ಹಚ್ಕೊಂಡು ಆದಮೇಲೆ ಇವಾಗ ಸ್ಟವ್ ಮೇಲೆ ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಗರಂ ಮಸಾಲೆಗಳು ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದೊಂದು ಸ್ವಲ್ಪ ಎಣ್ಣೆಲಿ ಬಾಡಿಸಾದ್ಮೇಲೆ ಈರುಳ್ಳಿನ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಹಣ್ಣೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ರುಚಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು, ಚೆನ್ನಾಗಿ ಎಣ್ಣೆ ಬಿಡೋವರೆಗೂ. ಅದಾದಮೇಲೆ ನಾನು ಇವಾಗ ಅಕ್ಕಿ ತೊಳೆದು ಹಾಕ್ಕೊಂಡಿದ್ದೀನಿ. ನಾನು ಇದನ್ನೇನು ಡೀಟೇಲಾಗಿ ತೋರಿಸ್ತಾ ಇಲ್ಲ, ಇದು ಆಲ್ಮೋಸ್ಟ್ ಎಲ್ಲ ಮಾಡುವಂಥ ರೆಸಿಪಿ, ಅದಕ್ಕೋಸ್ಕರ ಸಿಂಪಲ್ಲಾಗಿ ಹೇಳ್ತಾಯಿದ್ದೀನಿ. ಅಕ್ಕಿ ಹಾಕ್ಕೊಂಡು ಒಂದು 2 ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ನ ಕೊಟ್ಟು ಒಂದು ವಿಜಿಲ್ನ ಬರ್ಸ್ಕೊಂಡ್ರೆ ಮುಚ್ಚಳ ಮುಚ್ಚಿ ರೆಡಿ ಆಯಿತು ಟೊಮೊಟೊ ಬಾತು. ಸಿಂಪಲಾಗಿ ಟೇಸ್ಟಾಗಿರುತ್ತೆ, ಮಸಾಲೆನೂ ರುಬ್ಬಷ್ಟಿರಲ್ಲ, ಏನೂ ಇಲ್ಲ, ಸಿಂಪಲಾಗಿರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ಈ ರೀತಿ ಮಸಾಲೆ ರುಬ್ದೇನೆ.
ಇವಾಗ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಉದುದ್ರಾಗಿ ಬಂದಿದೆ ಕಲರೆಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಟೊಮಾಟೊ ಬಾತು ರೆಡಿ ಆಯಿತು. ತಿಂಡಿನೂ ರೆಡಿ ಆದಮೇಲೆ ನಮ್ಮ ಯಜಮಾನ್ರಿಗೂ ಆಫೀಸ್ಗೆ ಲೇಟಾಗಿತ್ತು, ಅವ್ರಿಗೂ ಬಾಕ್ಸ್ಗೆ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ಅವ್ರಿಗೂ ಕೊಟ್ಟಾಯಿತು. ಅವ್ರಿಗೆ ಲೇಟ್ ಆಗೋಯಿತು, ಅವರು ಹೊರಟರು. ಅದಾದಮೇಲೆ ಇವತ್ತು ನಮ್ಮ ಅತ್ತೆ ಮಾವಂದು ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರೋದ್ರಿಂದ ಅವ್ರಿಗೆ ಸ್ವೀಟ್ ಏನಾದ್ರು ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಇವತ್ತು ಅಕ್ಕಿ ಪಾಯಸನ ಮಾಡ್ತಾಯಿದ್ದೀನಿ. ನಮ್ಮ ಮಾವನ ಫೇವ್ರೇಟ್ ಇದು, ಅದಕ್ಕೋಸ್ಕರ ಅವ್ರಿಗೆ ಅಂತ ಅಂದ್ಬಿಟ್ಟು ಸ್ಪೆಷಲ್ಲಾಗಿ ಅಕ್ಕಿ ಪಾಯಸನ ಮಾಡ್ತಾರೆ. ಅವ್ರು ತುಂಬ ಇಷ್ಟಪಟ್ಟು ತಿಂತಾರೆ, ಸಕ್ಕರೆದಾದರೆ ತಿನ್ನಲ್ಲ, ಅದಕ್ಕೋಸ್ಕರ ಬೆಲ್ಲದ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಅಕ್ಕಿನ ಲೈಟಾಗಿ ಹುರ್ಕೊಂಡು ನೆನೆ ಹಾಕೋತಾ ಇದ್ದೀನಿ. ಒಂದು 5ರಿಂದ 10 ನಿಮಿಷ ನೆನೆ ಹಾಕೋಬೇಕು. ಇದನ್ನು ನೆನೆ ಅಷ್ಟರಲ್ಲಿ ನಾನು ಇಲ್ಲಿ ಸ್ಟವ್ ಮೇಲೆ ನೀರು ಇಟ್ಟು ಅದರೊಳಗಡೆ ಬೆಲ್ಲನ ಇಟ್ಟು ಕುದಿಯೋಕೆ ಇಟ್ಟಿದ್ದೀನಿ. ಕರಗಲಿ ಅಷ್ಟರಲ್ಲಿ, ಅಕ್ಕಿನೂ ನೆನೆ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು ಕರ್ಗಕ್ಕೆ ಇಟ್ಟಿದ್ದೀನಿ. ಅದು ಕರಗೋ ಅಷ್ಟರಲ್ಲಿ ಇಲ್ಲಿ ನೆಂದಿದೆಯಲ್ಲ ಅಕ್ಕಿ, ಅದಕ್ಕೆ ಒಂದು ಹೋಳಷ್ಟು ನಾನು ಕಾಯಿ ತುರಿ ಮತ್ತು 5ರಿಂದ 6 ಏಲಕ್ಕಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ನೀರು ಹಾಕ್ಕೊಂಡು ಸಣ್ಣದಾಗೆ ರುಬ್ಕೋಬೇಕು. ಇದನ್ನು ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ ಇದನ್ನು. ಇದು ಊರ ಕಡೆ ಮಾಡ್ತಾರೆ, ಹಳ್ಳಿ ಕಡೆ, ಅದಕ್ಕೋಸ್ಕರ ನಮ್ಮ ಮಾವಂಗೆ ಅಂದರೆ ತುಂಬಾ ಇಷ್ಟ. ಸ್ಪೆಷಲ್ಲಾಗಿ ನಮ್ಮ ಅತ್ತೆ ಮಾವಂಗೆ ಅಂತ ಮಾಡ್ತಾ ಇರೋದು ಇದು. ಈ ಥರ ಆದರೆ ಕುಡಿತಾರೆ ಅವರು. ಇಷ್ಟರಲ್ಲಿ ರುಬ್ಕೊ ಬರೋಷ್ಟರಲ್ಲಿ ಇಲ್ಲಿ ಬೆಲ್ಲನೂ ಕರಗಿತ್ತು. ಅದಕ್ಕೆ ನಾನು ರುಬ್ಕೊ ಬಂದಿರುವಂತಹ ಅಕ್ಕಿ ಮತ್ತು ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ತಿಕ್ನೆಸ್ಗೆ ನಾವು ನೀರನ್ನ ಹಾಕ್ಕೊಂಡು ಒಂದು ಮಿಕ್ಸ್ನ ಕೊಟ್ಟು ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿಬೇಕದು. ಅಕ್ಕಿ ಮತ್ತು ಕಾಯಿ ಎಲ್ಲ ಚೆನ್ನಾಗಿ ಬೆಂದು ಕುದಿಬೇಕು. ನೋಡ್ತಾ ಇರ್ಬೋದು ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಹುರಿದಿರುವಂತಹ ಸೌಗೆನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಸೌಗೆ ಸೇರಿಸ್ಕೊಂಡು ಒಂದು ಮಿಕ್ಸ್ನ ಕೊಟ್ಟು ಒಂದು 5ರಿಂದ 6 ನಿಮಿಷ ಅದನ್ನು ಸೌಗೆನೂ ಬೇಯಿಸ್ಕೋಬೇಕು. ಅದರಲ್ಲೇ ಒಂದು 5 ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಇವಾಗ ನಾನು ಚೆನ್ನಾಗಿ ಬೆಂದಮೇಲೆ ತಿಕ್ನೆಸ್ ಎಲ್ಲ ಬರುತ್ತೆ ಅದು. ಅದು ಬೆಂದಾದಮೇಲೆ ಇವಾಗ ನಾನು ಒಂದು ಬಾಣಲಿಗೆ ಒಂದು 5ರಿಂದ 6 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣದಾಗಿ ಹಚ್ಕೊಂಡಿರುವಂತಹ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಎಲ್ಲನೂ ಹಾಕ್ಕೊಂಡು ಲೈಟಾಗಿ ಹುರ್ಕೊಂಡು ಹುರಿದಾದ್ಮೇಲೆ ಆಗಿರುವಂತಹ ಪಾಯಸಕ್ಕೆ ಸೇರಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿ ಅಕ್ಕಿ ಪಾಯಸ ಹಳ್ಳಿ ಸ್ಟೈಲಲ್ಲಿ ರೆಡಿಯಾಗುತ್ತೆ. ಇದೊಂದು ಸಲ ಟ್ರೈ ಮಾಡಿ ನೀವು, ತುಂಬಾ ಚೆನ್ನಾಗಿ ಬರುತ್ತೆ. ಬೆಳಗ್ಗೆಯಿಂದ ಕೆಲಸ ಮಾಡಿರ್ತಾರಲ್ಲ ಗದ್ದೆ ಕೆಲಸನ, ಅವರು ಬಂದು ಈ ಥರ ಪಾಯಸ ಮಾಡ್ಕೊ ಕುಡಿದ್ರೆ ಮೈ ನೋವೆಲ್ಲ ಹೋಗುತ್ತೆ ಅಂತಂದು ಒಂದು ಇದು. ಅದಕ್ಕೋಸ್ಕರ ನಮ್ಮ ಮಾವಂಗೆ ತುಂಬ ಇಷ್ಟ, ಅವರು ತುಂಬಾ ಇಷ್ಟಪಟ್ಟರು. ಅದಾದಮೇಲೆ ನಾನು ಸ್ನಾನ ಮಾಡ್ಕೊಬಂದು ಪೂಜೆ ಎಲ್ಲ ಮಾಡಿತ್ತಲ್ಲ ಅಮ್ಮ, ನಮಸ್ಕಾರ ಎಲ್ಲನೂ ಹಾಕ್ಕೊಂಡೆ. ನಮಸ್ಕಾರ ಹಾಕ್ಕೊಂಡು ಮಧ್ಯಾಹ್ನಕ್ಕೆ ಇವಾಗ ಅಡುಗೆನ ಮಾಡ್ತಾಯಿದ್ದೀನಿ. ಅಡುಗೆಗೆ ತರಕಾರಿ ಸಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ತರಕಾರಿ ಎಲ್ಲ ಹಚ್ಕೊಂಡು, ಮಿಕ್ಸರ್ ತರಕಾರಿ ಎಲ್ಲ ಹಚ್ಕೊಂಡಾದಮೇಲೆ ಇಲ್ಲಿ ಬೇಳೆನ ಬೇಯೋಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಅದು ಬೇಯೋಷ್ಟರಲ್ಲಿ ಇಲ್ಲಿ ಮಸಾಲೆನ ರುಬ್ಕೋತಾ ಇದ್ದೀನಿ. ಇಲ್ಲಿ ಒಂದು ಜಾರನ್ನ ತೊಗೊಂಡು ಅದಕ್ಕೆ 2ರಿಂದ 3 ಟೊಮೊಟೊ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 2 ಈರುಳ್ಳಿನ ಹಚ್ಕೊಂಡು ಅದಾದಮೇಲೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹೋಳಷ್ಟು ಕಾಯಿನ ಹಾಕ್ಕೊಂಡು ಇದಕ್ಕೆ ನಾನು ಸಾಂಬಾರು ಪುಡಿನ ಹಾಕ್ಕೋತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿ ಬರುತ್ತೆ ಈ ಸಾಂಬಾರು. ಈಗ ರುಬ್ಕೊಂಡಿದ್ದಾದಮೇಲೆ ನಾನು ಬೆಂದಿತ್ತಲ್ಲ ಬೇಳೆ, ಅದರೊಳಗೆ ತರಕಾರಿ ಎಲ್ಲನೂ ಹಾಕ್ಕೊಂಡು ಈ ಮಸಾಲೆನೂ ಹಾಕ್ಕೊಂಡು ಇವಾಗ ಒಂದು ವಿಜಿಲ್ನ ಬರ್ಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತಿಕ್ನೆಸ್ಸು ಮತ್ತು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದು ಅಷ್ಟೇ. ಇವಾಗ ಒಗ್ಗರಣೆಗೆ ಸಿಂಪಲ್ಲಾಗಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಸ್ವಲ್ಪ ಇಂಗು, ಅದಾದಮೇಲೆ ಇಲ್ಲಿ ಲಜ್ಜಿರುವಂತಹ ಬೆಳ್ಳುಳ್ಳಿ, ಅದಾದಮೇಲೆ ಸ್ವಲ್ಪ ಒಂದೆರಡರಿಂದ ಮೂರು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚಿಟಪಟ ಅಂತಂದಮೇಲೆ ಸಾಂಬಾರು ಹುಳಿ ಹಾಕ್ಕೊಂಡ್ರೆ ರೆಡಿ ಆಯಿತು ಸಾಂಬಾರು. ಮಧ್ಯಾಹ್ನ ನಾವು ಅನ್ನಕ್ಕೆ ಆಗಲಿ ಮುದ್ದೆಗೆ ಆಗಲಿ ಸೂಪರಾಗಿರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋನ ಸ್ವಲ್ಪ ಇಷ್ಟ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಪುಟ್ಟದೊಂದು ಕಿವಿ ಮಾತು.
ಕರ್ಕಬಾ, ಬಿಡ್ಬೇಡ. ಬರ ಇಲ್ಲಿ ನೀನು. ಲೈಟ್ ಆಫ್ ಮಾಡ್ಬೇಡ, ಎಲ್ಲರೂ ಸಾಕ್ತಾರೆ. ನೀನ್ ಬೇಡ, ಬಾ ಇಲ್ಲಿ ಕ್ರಿಕೆಟ್.